ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ದುರ್ಯೋಧನನ ಪಾತ್ರಕ್ಕೆ ನೀನೇ ಸೈ ಅಂದ್ರು ಕ್ರೇಜಿ ಸ್ಟಾರ್ ರಶ್ಮಿಕಾ ಮೇಲೆ ಕನ್ನಡಿಗರ ಆಕ್ರೋಶ. ತುಪ್ಪ ಸುರಿದ ಅನುಷ್ಕಾ. ಎಸ್, ಪವನ್ ಕಲ್ಯಾಣ್ ಜೊತೆ ಈ ನಟಿಗಿದ್ಯಂತೆ ಅಫೇರ್. ಇದು ಈ ಕ್ಷಣದ ಸ್ಪೆಷಲ್ ಬೆಂಕಿ ಬಿರುಗಾಳಿ. ನಾನು ಮುದ್ದು. D boss Darshan ಇದೇ ಫಸ್ಟ್ ಟೈಮ್ ಕುರುಕ್ಷೇತ್ರ ಸಿನಿಮಾ ಮೂಲಕ ಪೌರಾಣಿಕ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಕೌರವೇಶ್ವರನ ಅವತಾರದಲ್ಲಿ ತೆರೆ ಮೇಲೆ ಅಬ್ಬರಿಸೋಕೆ ಸಜ್ಜಾಗಿದ್ದಾರೆ. ದರ್ಶನ್ ಮಾಡಿರುವಂತಹ ದುರ್ಯೋಧನ ಪಾತ್ರದ ಝಲಕನ್ನ ಟೀಸರ್ ಟ್ರೇಲರ್ ನಲ್ಲಿ ಕಂಡೇನೆ sandalwood ಉಘೆ ಉಘೆ ಅಂತ ಹೇಳ್ತಾ ಇದೆ. ಇದರ ಜೊತೆ ನಿನ್ನನ್ ಬಿಟ್ರೆ ಇನ್ಯಾರಿಗಿದು ಸಾಧ್ಯ ಅಂತ ಚಾಲೆಂಜಿಂಗ್ ಸ್ಟಾರ್ ನ ಹಾಡಿ ಹೊಗಳಿದ್ದಾರೆ ಕ್ರೇಜಿ ಸ್ಟಾರ್. ದುರ್ಯೋಧನನ ಗತ್ತು ಗೈರತ್ತು, D boss ಬಿಟ್ರೆ ಇನ್ಯಾರು ಸಾಟಿ. ಇದು ಕುರುಕ್ಷೇತ್ರ ಸಿನಿಮಾದ ದುರ್ಯೋಧನನ ಝಲಕ್. ನೀವ್ಯಾರು ದುರ್ಯೋಧನ ಹೇಗಿದ್ದ ಅಂತ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಈಗ ದರ್ಶನ್ ಅವರನ್ನ ಈ ಪಾತ್ರದಲ್ಲಿ ನೋಡ್ತಾ ದುರ್ಯೋಧನ ಹೀಗೆಯೇ ಇದ್ರೇನೋ ಅಂತ ನೀವು ಭಾವಿಸ್ಲೇಬೇಕು. ಒಟ್ಟಿಗೆ ದುರ್ಯೋಧನನ ಗತ್ತು ಗೈರತ್ತು ದರ್ಶನ್ ಮೂಲಕ ಅನಾವರಣಗೊಂಡಿದೆ. ಆನೆಯಂತಹ ಹೆಜ್ಜೆ, ರಾಜಗಾಂಭೀರ್ಯದ ಲುಕ್ಕು, ಅಹಂಕಾರದಿ ಗರ್ವದಿ ಗಹಗಹಿಸಿ ನಗುವ ರೀತಿ, ಹೀಗೆ ಎಲ್ಲವೂ ದುರ್ಯೋಧನನ ಸ್ವಭಾವಕ್ಕೆ ಹಿಡಿದ ಕನ್ನಡಿಯಂತೆ. ಈ ಸಣ್ಣ ಝಲಕ್ ಕಂಡೆ ಕನ್ನಡ ಚಿತ್ರಪ್ರೇಮಿಗಳು ಉಘೆ ಉಘೆ ಅಂತಿದ್ದಾರೆ. ನಿನ್ನ ಹೊರತು ಇನ್ಯಾರಿಗೂ ಇದು ಸಾಧ್ಯವೋ ಅಂತ D boss ರನ್ನ ಕೊಂಡಾಡ್ತಾ ಇದ್ದಾರೆ ಕನ್ನಡ ಚಿತ್ರಪ್ರೇಮಿಗಳು. ಚಾಲೆಂಜಿಂಗ್ ಸ್ಟಾರ್ಗೆ ಕ್ರೇಜಿ ಸ್ಟಾರ್ ಶಭಾಷ್. ಈ ಪಾತ್ರಕ್ಕೆ ನೀನೇ ಸೈ ಅಂದ್ರು ರವಿ ಮಾಮ. ಇನ್ನು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕೂಡ D boss ಬಗ್ಗೆ ಮನತುಂಬಿ ಮಾತನಾಡಿದ್ದಾರೆ. ಆಡಿಯೋ ರಿಲೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ದರ್ಶನ್ ದುರ್ಯೋಧನ ಪಾತ್ರಕ್ಕೆ ದರ್ಶನ್ ಮಾತ್ರವೇ ಸಾಟಿ. ಈ ಪಾತ್ರವನ್ನ ನೋಡಿದ ಮೇಲೆ Karnataka ಕ್ಕೆ ಒಬ್ಬನೇ ದುರ್ಯೋಧನ, ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೇಳಿ ಕೊಂಡಾಡಿದ್ದಾರೆ. ಅಂದು ದರ್ಶು ಬಗ್ಗೆ ಕಿಚ್ಚ ಏನಂದಿದ್ರು ಗೊತ್ತಾ? ರವಿ ಮಾಮನ ಮಾತನ್ನ ಅಂದೇ ಹೇಳಿದ್ರು ಸುದೀಪ್. ಕ್ರೇಜಿ ಸ್ಟಾರ್ ಈಗ ಹೇಳಿರೋ ಮಾತನ್ನ ಕಿಚ್ಚ ಸುದೀಪ್ ಕುರುಕ್ಷೇತ್ರ ಶುರುವಾದಾಗ್ಲೇ ಹೇಳಿದ್ರು. ಕುರುಕ್ಷೇತ್ರ ಚಿತ್ರಕ್ಕೆ ಶುಭ ಕೋರಿ ಟ್ವೀಟ್ ಮಾಡಿದ್ದ ದಚ್ಚು ಗೆಳೆಯ ಕಿಚ್ಚ, ದರ್ಶನ್ ಮಾತ್ರ ಆ ಪಾತ್ರಕ್ಕೆ ನ್ಯಾಯ ಒದಗಿಸಬಲ್ಲ ನಟ ಅಂತ ಟ್ವೀಟ್ ಮಾಡಿದ್ರು. ದರ್ಶನ್ ಕರಿಯರ್ನ 50ನೇ ಸಿನಿಮಾ ಕುರುಕ್ಷೇತ್ರ. ಇದೊಂದು ಮಹತ್ವಾಕಾಂಕ್ಷೆಯ ಚಿತ್ರವಾಗಿದ್ದು ಸುಮಾರು 40 ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಇತಿಹಾಸವಾಗುವ ಲಕ್ಷಣಗಳನ್ನ ಕುರುಕ್ಷೇತ್ರ ತೋರಿಸ್ತಾ ಇದೆ. ಕುರುಕ್ಷೇತ್ರ ಸಿನಿಮಾದ ಪ್ರತಿ ಅಪ್ಡೇಟ್ ಸಹ ಈ ಸಿನಿಮಾ ಮೇಲಿನ ನಿರೀಕ್ಷೆಯನ್ನ ದಿನೇ ದಿನೇ ದುಪ್ಪಟ್ಟುಗೊಳಿಸ್ತಾ ಇದೆ. ಹಾಡುಗಳಿರಬಹುದು, ಟ್ರೇಲರ್ನ ಝಲಕ್ ಇರಬಹುದು, ಎಲ್ಲವೂ ಇನ್ನೊಂದು ಮಟ್ಟಕ್ಕೆ ಇಂಡಸ್ಟ್ರಿಯನ್ನ ಕೊಂಡೊಯ್ಯುವಷ್ಟು ಅದ್ಭುತವಾಗಿ ಮೂಡಿಬಂದಿರೋದು ಇದಕ್ಕೆ ಸಾಕ್ಷಿ. ಅದ್ಧೂರಿ ಸೆಟ್ಗಳು, ಹಾಲಿವುಡ್ ಮಟ್ಟದ ತಂತ್ರಜ್ಞಾನ, ಇಡೀ ಚಿತ್ರರಂಗವೇ ಒಂದೇ ಚಿತ್ರದಲ್ಲಿದೆಯೇನೋ ಅನ್ನುವಂತಿರುವ ಸ್ಟಾರ್ ಕಾಸ್ಟ್. ಅಬ್ಬಬ್ಬಾ, ಕುರುಕ್ಷೇತ್ರ ಮೇಲಿನ ನಿರೀಕ್ಷೆಗೆ ಇಂಥದ್ದೇ ಕಾರಣ ಅಂತ ಹೇಳೋಕೆ ಆಗೋದೇ ಇಲ್ಲ. ಮುಂದಿನ ವಾರ ಈ ಸಿನಿಮಾ ತೆರೆ ಮೇಲೆ ಅಬ್ಬರಿಸೋದಕ್ಕೆ ಸಜ್ಜಾಗಿದ್ದು, ಕನ್ನಡ ಅಲ್ಲದೆ ತಮಿಳು, ತೆಲುಗು, ಮಲಯಾಳಂ ಸೇರಿ ಪಂಚಭಾಷೆಗಳಲ್ಲಿ ವಿಜೃಂಭಿಸಲಿದೆ. ಚಿತ್ರ ರಸಿಕರ ನಿರೀಕ್ಷೆಯಂತೆ ಈ ಸಿನಿಮಾ ಗೆಲ್ಲಲಿ, ಕನ್ನಡ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಎತ್ತರದಲ್ಲಿ ಹಾರಿಸಲಿ. Anand Salundi, entertainment bureau, News 18 Kannada.